ವೇ ಗ್ಯಾಲಕ್ಸಿಲಿ ಅತ್ಯಂತ ಫೇಮಸ್ ಆದಂಥ ಒಂದು ನಕ್ಷತ್ರ ಸಮೂಹ. ಈ ಸಮೂಹದಲ್ಲಿ ಗಾಳಿಪಟ ಆಕಾರದಲ್ಲಿ ಒಂದು 7 ನಕ್ಷತ್ರಗಳು ನಮಗೆ ಕಾಣುತ್ತೆ. ಅದೇನೇ ಸಪ್ತ ಋಷಿ ಮಂಡಲ. ಸಪ್ತಋಷಿ ಮಂಡಲದ 7 ತಾರೆಗಳ ಹೆಸರು ಅಂದರೆ ಅದು ಋಷಿಗಳ ಹೆಸರನ್ನೇ ಇಟ್ಟಿರೋದು. ಅದು ಸಪ್ತ ಋಷಿ ಮಂಡಲ ಅಂದಮೇಲೆ ಸಪ್ತ ಋಷಿಗಳ ಹೆಸರೇ ಇರಬೇಕಲ್ವ? ಯಾರು ಸಪ್ತ ಋಷಿಗಳು? ಅತ್ರಿ, ಭಾರದ್ವಾಜ, ಗೌತಮ, ಜಮದಗ್ನಿ, ವಿಶ್ವಾಮಿತ್ರ, ವಶಿಷ್ಠ ಮತ್ತು ಕಶ್ಯಪ. ಈ 7 ಋಷಿಗಳ ಹೆಸರು ಆ ಸಪ್ತಋಷಿ ಮಂಡಲದ 7 ನಕ್ಷತ್ರಗಳ ಹೆಸರು ಆಗಿದೆ. ಇನ್ನು ಅದನ್ನು ಗುರ್ತು ಹಿಡಿಯೋದು ಹೆಂಗೆ ಅಂದರೆ, ಅತ್ರಿ ಮೊದಲನೇ ನಕ್ಷತ್ರ, ಅದರಲ್ಲಿ ಸಪ್ತಋಷಿ ಮಂಡಲದಲ್ಲಿ ಮೊದಲನೇ ನಕ್ಷತ್ರ. ಇನ್ನು ಭಾರದ್ವಾಜ ಬಂದು ಇದನ್ನು ಧ್ರುವ ನಕ್ಷತ್ರನ ಹುಡ್ಕಕ್ಕೆ ಈ ನಕ್ಷತ್ರದ ರೆಫರೆನ್ಸ್ನ ತೊಗೊಳ್ತಾರೆ. ನೆಕ್ಸ್ಟು ಗೌತಮ ಮತ್ತು ಜಮದಗ್ನಿ. ಜಮದಗ್ನಿ ನಕ್ಷತ್ರ ಯಾವುದಿದೆ, ಇದು ವಿಶ್ವಾಮಿತ್ರ ನಕ್ಷತ್ರ ಮತ್ತು ಅತ್ರಿ ನಕ್ಷತ್ರದ ಮಧ್ಯದಲ್ಲಿ ಬರುತ್ತಿದು. ವಿಶ್ವಾಮಿತ್ರ ನಕ್ಷತ್ರನ ಹೆಂಗೆ ಹುಡ್ಕೋದು ಅಂತಂದರೆ, ಸಪ್ತಋಷಿ ಮಂಡಲದಲ್ಲಿ ಬ್ರೈಟೆಸ್ಟ್ ಸ್ಟಾರ್ ಅಂದರೆ ವಿಶ್ವಾಮಿತ್ರ. ವಸಿಷ್ಠ ನಕ್ಷತ್ರ ಹೆಂಗಪ್ಪ ಗೊತ್ತಾಗುತ್ತೆ ಅಂದರೆ, ಇದು ಬೈನರಿ ಸ್ಟಾರ್ ಸಿಸ್ಟಮ್, ಅಂದರೆ ಇದು ಜೋಡಿ ನಕ್ಷತ್ರ ಇದು. ನೆಕ್ಸ್ಟು ಕಶ್ಯಪ. ಕಶ್ಯಪ ಅಂದರೆ ಅದು ಕೊನೆಯ ನಕ್ಷತ್ರ ಯಾವುದಿದೆ ಅದು ಕಶ್ಯಪ. ಇದು ನಮ್ಮ ಸಪ್ತರ್ಷಿ ಮಂಡಲದ ಚಿತ್ರಣ. ಈ ಸಪ್ತಋಷಿ ಮಂಡಲನ ನಾರ್ಮಲಾಗಿ ನಾವು ಜನವರಿಯಿಂದ ಜುಲೈವರೆಗೂ ಸಂಜೆ ಹೊತ್ತಿನಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ ನಮಗೆ.